ಹೆಂಗೋ ಅತ್ಲಾಗೆ ಕುಡ್ದು ಬಂದು ಗಲಾಟೆ ಮಾಡಿದ್ಕೆ ನನ್ ಸೊಸೆ ಗಂಗಿ, ಗಯ್ಯಾಳಿ ಗಂಗಿ ಎದಕ್ಕೊಂಡು ಓದ್ಲು ಅನ್ಸುತ್ತೆ. ಅದಕ್ಕೆ ರಾತ್ರಿ ಹೋದಳು, ಈಟತ್ತಾದ್ರೂ ಬಂದಿಲ್ಲ. ಹಾ, ಹೆಂಗ ಮಲ್ಲಿ ಬಂದು ಕರ್ಕೊಂಡು ಹೋದ್ಲು. ಅವಳ ಹಂಗೇನೋ ಮಲ್ಲಿರ್ ಮಂತಾಗಿಂದ ನಾ ಹಂಗೇನೆ ಎಲ್ಲ ಊರಿಗೆ ಹೋಗಿರ್ಬೇಕು. ಹ್ಮ್, ತೊಲಗಿಳಲ್ಲ ಸದ್ಯ. ಹಾ, ನನ್ನೇ ಕೂಲಿ ಕರ್ಕೊಂಡು ಹೋಗ್ತಾಳೆ ಕೂಲಿನ. ಹಾ, ಈ ಸಾಕಮ್ಮ ಅಂತ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಾಳ ಅವಳು ಗಂಗಿ. ಹಾ, ಅವಳು ಗಯ್ಯಾಳಿ ಆದ್ರೆ ನಾನು ಗಯ್ಯಾಳಿಗಿಂತನ ದೊಡ್ಡ ಗಯ್ಯಾಳಿ ನಾನು. ಈ ಮನೆ ನನ್ನ ಮನೆ. ಹಾ, ಈ ಮನೆಗೆ ನಂದೇ ಅಧಿಕಾರ. ಯಾರುನು ನನ್ನ ಮೇಲೆ ಅಧಿಕಾರ ಚಲಾಯಿಸಕ್ ಬರಲ್ಲ. ಯಾರಾದ್ರೂ ಬಂದ್ರೆ ಅವ್ರಿಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಈಗ್ಲಾದ್ರೂ ಗೊತ್ತಾಗಿರುತ್ತೆ ಆ ಗಯ್ಯಾಳಿ ಗಂಗಿಗೆ. ಹಾ, ಓಹೋ, ನನ್ನೇ ಎದುರಿಸಿ ಕೂಲಿ ಹೋಗಂಗ್ ಮಾಡ್ತಾಳ ಅವಳು. ಹಾ.
ಯಮ್ಮ ಯಮ್ಮ, ಎಲ್ಲಮ್ಮ ಗಂಗಿ ಎಲ್ಗೋದ್ಲು?
ಅವಳ ಮನೆ ಬಿಟ್ಟು ತೊಲಗೆ ಅವಳು. ಹಾ, ತವ್ರ ಮನೆಗೆ ಹೋಗಿರ್ಬೇಕೇನೋ. ಅವಳ ಚಿಂತೆ ನಿನಗೆ ಯಾಕಲ್ಲ ಪಾಪ. ಹಾ, ಇಷ್ಟ್ ದಿನನ ನಮ್ಮ ಮನೆ ಗಂಟ್ಕೊಂಡಿದ್ ಪೀಡೆ ಬಿಟ್ಟೋತು, ಅದಕ್ಕೆ ಖುಷಿ ಪಡು. ಹಾ, ಹೋಗ್ ಹೋಗು, ನೀರ್ ಕಡೆಗೆ ಹೋಗ್ಬೇಕೇನೋ, ಹೋಗ್ ಬರೋ ಹೋಗಿ ಅತ್ಲಾಗೆ ಕೆರೆ ಕಡೆಗೆ ಹೋಗಿ ಜಲ್ದ್ ಬಾ, ಅಡ್ಗೆ ಮಾಡ್ತೀನಿ ಉಂಬಿವೆಂತಿ.
ಆ ಅವಳು ತವ್ರ ಮನೆಗೆ ಹೋದ್ಲೆ? ಏನಮ್ಮ ಹೇಳ್ತಾ ಇದ್ಯಾ? ರಾತ್ರಿ ಎಲ್ಗ ಹೋದಂಗೆ ಹೋದ್ಲು, ತಿರ್ಗಾ ಬರ್ಲಿಲ್ವೇನು?
ಬರ್ಲಿಲ್ಲ. ಆ ಮಲ್ಲಿ ಬಂದು ಏನೋ ಹೇಳ್ಬೇಕು ಅಂತ ಕರ್ಕೊಂಡು ಹೋದ್ಲು. ತಿರ್ಗಾ ಬಂದ್ರೆ ಎಲ್ಲಿ ನನ್ನ ಗಂಡನು ನನ್ನ ಅತ್ತೆನೂ ಸೇರ್ಕೊಂಡು ನನಗೆ ಏರಿಕ್ತಾರೋ ಅಂತೇಳಿ ಎದ್ರಿಕೊಂಡು ಹಂಗೇನೆ ಊರಿಗೆ ಹೋಗಿರ್ಬೇಕು ಅವಳು. ಹಾ, ಅವಳ ಚಿಂತೆ ನಿನಗೆ ಯಾಕೆ, ನಡಿ. ಹಾ, ಅಂತಳಿ ಇದ್ರೆಷ್ಟು ಬಿಟ್ರೆಷ್ಟು.
ಯಮ್ಮೋ, ಅವಳು ಅಂತಾಳಲ್ಲೋ, ಎದ್ರಿಕೆ ಮಲ್ಲ ಅವಳು. ಹಾ, ರಾತ್ರಿ ಏನೋ ಕುಡ್ದು ಬಂದಿದ್ದೆ ಅಂತ ಹೇಳಿ ಎದ್ರಿಕೊಂಡಿದ್ಲು ಅವಳು. ಹಂಗೆ ಎದ್ರಿಕೊಂಡು ಹೋಗ್ಯವಳೆ ಅಂತಂದ್ರೆ ನನ್ನ ಕೈ ನಂಬಕ್ಕಾಗ್ತಿಲ್ಲಮ್ಮ. ಅವಳು ಗಯ್ಯಾಳಿ ಅವಳು.
ಏ ಗೊತ್ತು ಕಣೋ ಗಯ್ಯಾಳಿ ಅಂತನ. ಅವಳು ಗಯ್ಯಾಳಿ ಆದ್ರೆ ನಾನು ಊರ್ ಗಯ್ಯಾಳಿ. ಹಾ, ನಂತಗೆ ಯಾವ ಆಟನೂ ನಡೆಯಲ್ಲ. ಸುಮ್ಮನೆ ಹೋಗು ನೀನು, ಹೋಗು.
ಸರಿ ಕಣಮ್ಮ, ಆತು, ನಾನು ಅತ್ಲಾಗ ಹೋಗಿ ಬರ್ತೀನಿ ಕೆರೆ ಕಡೆಗೆ. ಮುದ್ದೆ ಮಾಡು, ಜಲ್ದು ಹೋಗೋಣ.
ಎಲ್ಲಿಗೆ ಹೋಗೋಣ?
ಕೂಲಿ ಹೋಗನ್ ಕಣಮ್ಮು. ಹ್ಞೂ, ಹೇಳಿದ್ರಲ್ಲ ಅವರು ಮುಗಿಯತಕ ಬರಬೇಕು ಅಂತಾನ.
ನಾನ್ ಬರಲ್ಲ, ನಾನ್ ಯಾಕೆ ಬರೋಣ? ನಾನ್ ಕೈ ಕೂಲಿ ಬರಕ್ಕಾಗಲ್ಲ. ಹಾ, ನೀನೇ ಹೋಗ್ಬೇಕು ಅಷ್ಟೇನೆ.
ಸರಿ ಆತು ಬಿಡು, ನಾನೇ ಹೋಗ್ತೀನಿ. ಜಲ್ದು ಅಡುಗೆ ಮಾಡು, ಬಂದು ಉಂಡು ಹೋಗ್ತೀನಿ.
ನನಗೆ ನೀ ಮುದ್ದೆ ಇಲ್ದಂಗ್ ಮಾಡಿದ್ಲು ಗಂಗಿ. ಈಗ ನೋಡು, ಅವಳಿಗೆ ಗಂಡನ್ ಮನೇನೆ ಇಲ್ದಂಗ್ ಮಾಡಿದೀನಿ. ಹಾ, ಗಯ್ಯಾಳಿ ಗಂಗಿ ಅಂತೆ, ಗಯ್ಯಾಳಿ ಗಂಗಿ. ಈಗ ಬರ್ಲಿ ನೋಡೋಣ. ನನ್ನ ಹತ್ರನೇ ಗಾಂಚಲಿ ಮಾಡಕ್ ಬರ್ತಾಳೆ, ಗಾಂಚಲಿನ. ಹಾ ಅತ್ತೆ, ಅಯ್ಯೋ ಇದೇನಪ್ಪ, ಆ ಗಂಗಿ ನಮ್ಮನೆ ಬಿಟ್ಟು ತೊಲಗಿ ತವ್ರ ಮನೆ ಸೇರ್ಕೊಂಡವಳೆ. ಹಂಗಿದ್ರು ಅವಳೇ ಕರ್ದಂಗ್ ಕೇಳ್ಸುತ್ತಲ್ಲ ನನಗೆ. ಹಾ, ಅಯ್ಯೋ ಭ್ರಮೆ ಇರ್ಬೇಕು, ದಿನಾನ ಕರಿತಿಲ್ಲಲ್ಲ ಹತ್ತೆ ಹತ್ತೆ ಅಂತನ, ಅದಕ್ಕೆ ನನಗೆ ಅವಳೇ ಕರ್ದಂಗ್ ಅನ್ಸುತ್ತೆ. ಹಾ, ಈ ಸಾಕಮ್ಮನ ಎದುರ್ಸೋ ಅಂತ ಹೆಣ್ಣು ಯಾರು ಇಲ್ಲ ಈ ಊರಾಗೆ. ಹಾ, ಅಂತದ್ರಾಗೆ ನೆನ್ನೆ ಮೊನ್ನೆ ನನ್ನ ಮಗನ ಮದ್ವೆ ಆಗಿ ಬಂದಿರೋ ಆ ಗಯ್ಯಾಳಿ ಗಂಗಿಗೆ ನಾನ್ ಎದ್ರಕೊಂಡ್ಬಿಡ್ತೀನ? ಹಾ, ನನ್ನ ಎದುರಿಗೆ ಯಾವಳನ ಮಾತಾಡಿದ್ರೆ ಅಷ್ಟೇನೆ, ಹಿಂಗೇನೆ ಆಗದು ಈ ಗಂಗಿಗೆ ಅದ್ಗತೀನಿ. ಹಾ, ನೋಡ್ದ ನನ್ನ ಮಗ ಒಂದಿಷ್ಟು ಎಣ್ಣೆ ಕುಡ್ದು ಬಂದು ಜೋರ್ ಮಾಡಿದ್ಕೆ ಹೊಲ್ಟೆ ಹೋದ್ಲು, ನಮ್ಮೂರೇ ಬಿಟ್ಟು ಹೋದ್ಲು. ಹಾ.
ಅತ್ತೆ ಏನಿದು ಒಬ್ಬೊಬ್ರೇ ಮಾತಾಡ್ಕೊಂತ ಇದೀರಲ್ಲ, ನಿಮ್ಗೆ ತಿಕ್ಕಿ ಹಿಡ್ದೈತ ಹೆಂಗೆ? ಜಲ್ದು ಅಡ್ಗೆ ಮಾಡೋಗ್ರಿ, ಕೂಲಿ ಹೋಗ್ಬೇಕು, ಟೈಮ್ ಆತು. ಅಯ್ಯೋ ಇದೇನಪ್ಪ ಇದು, ಮತ್ತೆ ನನ್ ಸೊಸೆನೆ ಮಾತಾಡ್ಸ್ದಂಗ ಆಗ್ತೈತೆ. ಗಂಗಿ ಏನಾದ್ರೂ ತಿರ್ಗಾ ಬಂದ್ಲಾ? ಹ್ಞೂ ನಾನೇ ಮತ್ತೀಗ ನಿಮ್ ಸೊಸೆ ಬಂದಿದ್ದೀನಿ, ಒಂದ್ ಸ್ವಲ್ಪ ಹಿಂದಕ್ಕೆ ತಿರ್ಕೊಂಡು ನೋಡ್ರಿ ಗೊತ್ತಾಗುತ್ತೆ. ಹಾ ಆ ಇದೇನಪ್ಪ ಇದು, ಈ ಗಂಗಿ ತಿರ್ಗಾ ಬಂದ್ಬಿಟ್ಟವಳೆ. ಓದ್ಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅಮ್ಮಂಗೆ ತಿರ್ಗಾ ಬಂದ್ಬಿಟ್ಟವಳಲ್ಲಪ್ಪ ಇವಳು ನನ್ನ ಎನ್ಸ್ಕೊಂಡ್ ತಿಂಬಕ್ಕೆ. ಹಾ ನಾನು ಹೆಂಗೋ ಅತ್ಲಾಗೆ ತೊಲಗಿಡು ಅಂತ ಹೇಳಿ ಖುಷಿ ಪಡ್ತಿದ್ದೆ ಇಷ್ಟೊತ್ತನು. ಹಾ ಏನತ್ತೆ ನಿಮಗೆ ಎದ್ರಿಕೊಂಡು ನಾನು ಊರ್ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡಿದ್ರ ನೀವು? ಹಾ ನಾನ್ಯಾಕೆ ಹೋಗೋಣ, ಎಂದಿಗೂ ಹೋಗಲ್ಲ ನಾನು. ರಾತ್ರಿನೂ ಹೋಗ್ತಾ ಇರ್ಲಿಲ್ಲ, ಮಲ್ಲಿ ಏನೋ ಹೇಳ್ಬೇಕು ಅಂತ ಹೇಳಿ ಕರ್ಕೊಂಡು ಹೋದ್ಲು, ಅದಕ್ಕೆ ಹೋಗಿದ್ದೆ ಅಷ್ಟೇನೆ. ಹಾ ಇಲ್ದಿದ್ರೆ ನಾನೇನು ಹೋಗ್ತಾ ಇರ್ಲಿಲ್ಲ. ರಾತ್ರಿನೇ ನಿನಗೂನು ನಿನ್ ಮಗುಗುನು ಸರಿಯಾಗಿ ಬೆಂಡೆ ತುತ್ತಿದ್ದೆ. ಹಾ ಏನ್ ಮಾಡ್ತೀಯ, ಮಲ್ಲಿ ಕರ್ಕೊಂಡು ಹೋದ್ಲು, ಅದಕ್ಕೆ ನೀವಿಬ್ರು ಬಚಾವಾದ್ರಿ ರಾತ್ರಿ. ಏಯ್ ಏನೇ ತಿರ್ಗಾ ಬಂದಿದ್ಯಾ? ಹಾ ನನ್ನ ಮಗ ಬರ್ಲಿ ಇರು ಮಾಡಿಸ್ತೀನಿ ನಿನ್ಗೆ. ಓಹೋ ಏನು ಜೋರ್ ಮಾಡ್ತಾ ಇದ್ಯಲ್ಲ, ನಮ್ಮ ಮನೆಗೆ ನಿನ್ನಂತೊಳಗೆ ಜಾಗ ಇಲ್ಲ, ಮೊದ್ಲು ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು. ಈ ಮನೆ ನಮ್ಮ ಮನೆ ಒಳಕ್ಕೆ ನಿನ್ನ ಸೇರ್ಸಲ್ಲ. ಈ ಮನೆ ನನ್ನ ಮನೆ, ನನ್ನ ಮನೆಗೆ ನಾನು ಬಂದೇ ಬರ್ತೀನಿ, ಯಾರೂನು ನನ್ನ ತಡಿಯಕ್ಕಾಗಲ್ಲ. ಹಾ ನೀವ್ಯಾರು ಬರ್ಬೇಡ್ರಿ ಅಂತ ಹೇಳಕ್ಕೆ. ಯಾರು ಯಾರು ಅಂದ್ರೆ ಈ ಮನೆ ಮಾಲೀಕಳು ನಾನು ಕಣೆ, ನೀನಲ್ಲ. ಹಾ ಈ ಮನೆ ಯಾರು ಇರ್ಬೇಕು ಯಾರು ಬಿಡ್ಬೇಕು ಅಂತ ನಾನ್ ನಿರ್ಧಾರ ಮಾಡೋದು. ಹಾ ನಿನಗೆ ಈ ಮನೆಗೆ ಜಾಗ ಇಲ್ಲ, ಮುಚ್ಕೊಂಡು ಹೋಗ್ತಾ ಇರು ನಿನ್ ತವ್ರ ಮನೆಗೆ ನೀನು. ಹಾ ನಿನ್ನ ಹೆಸರಿನಾಗೆ ಇರ್ಬೋದು, ಆದ್ರೆ ಏನು ನೀನೇನ್ ಸಂಪಾದನೆ ಮಾಡಿದ್ದಲ್ಲ, ನಿಮ್ಮ ಮಾವರ ಸಂಪಾದನೆ ಮಾಡಿರೋದು ತಾನೇ. ಹಾ ನೀನು ನಿನ್ ಗಂಡಂತಾಗೆ ಕುಡ್ದಾಗ ಯಾವಾಗ್ಲೂನು ಹೆಬ್ಬಟ್ಟು ಒತ್ತಿಸ್ಕೊಂಡು ನಿನ್ನ ಹೆಸರಿಗೆ ಮಾಡಿಸ್ಕೊಂಡಿದ್ಯಾ ಅಷ್ಟೇನೆ. ಹಾ ಇದೇನು ನಿನ್ ಸೊತ್ತಲ್ಲ, ತಾತನ್ ಸೊತ್ತು ಇದು, ನಮ್ಗೂನು ಹಕ್ಕೈತೆ ಇದ್ರಾಗ ಇರಕ್ಕೆ. ನೀವ್ಯಾರು ಈ ಮನೆಗೆ ಬರ್ಬೇಡ್ರಿ ಅಂತ ಹೇಳಕ್ಕೆ? ನಾನು ಈ ಮನೆ ಸೊಸೆ ಅಂದ್ಮೇಲೆ ನನಗೂ ಅಧಿಕಾರ ಐತೆ ಈ ಮನೆಗೆ ಬರಕ್ಕೆ. ಸುಮ್ನೆ ಜಾಗ ಬಿಡ್ರಿ, ಹೋಗ್ಬೇಕು ಉಂಡು ಜಲ್ದ್ ಕೂಲಿನ. ಹಾ ನೀವಂತೂ ಅಡ್ಗೆ ಮಾಡಿಲ್ಲ, ನಾನಾದ್ರೂ ಹೋಗಿ ಜಲ್ದ್ ಮಾಡ್ತೀನಿ. ಅದೆಂಗೆ ಹೋಗ್ತೀಯ ಹೋಗಿ ನೋಡೋಣ ಇವಾಗ. ಹಾ ನಿನ್ನ ವಸಲ್ ದಾಟಕ್ಕೂ ಬಿಡಲ್ಲ ನಾನು. ಹಾ ಏನ್ ಅನ್ಕೊಂಡಿದ್ಯ ಈ ಸಾಕಮ್ಮ ಅಂತಂದ್ರೆ? ನೀನ್ ಎದುರಿಸ್ತಾ ಇರ್ತೀನಿ, ಎದ್ರಕೊಂಡ್ಬಿಡ್ತೀನಿ, ನೀನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ತಿಳ್ಕೊಂಡಿದ್ದೇನು? ಹಾ ಎಂದ್ಗೂ ಇಲ್ಲ. ಹಾ ಹೋಗ್ತಾ ಇರು ನೀನು. ಅತ್ತೆ ಸುಮ್ನೆ ಜಾಗ ಬಿಡ್ರಿ, ಈ ತರ ಏನಾದ್ರೂ ಬಾಗ್ಲಿಗೆ ಅಡ್ಡ ನಿಂತ್ಕೊಂಡ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಸುಮ್ನೆ ಜಾಗ ಬಿಡ್ರಿ. ಅಯ್ಯೋ ಯಾಕ್ ಸಾಕಮ್ಮ ಈ ತರ ಅಡ್ಡ ನಿಂತ್ಕೊಂಡಿದ್ಯಾ? ಸೊಸೆಗೆ ಮನೆ ಒಳಗೆ ಹೋಗ್ಲಿಕ್ಕೆ ಜಾಗ ಬಿಡು, ಯಾಕೆ ಈ ತರ ನಿಂತಿದ್ಯಾ? ಯಾಕೆ ಅಂದ್ರೆ ಹಾ ಇವಳು ಸೊಸೆ ತರ ನಡ್ಕೊಂತಿಲ್ವಲ್ಲೇ ಬಾನು, ಅದಕ್ಕೇನೆ. ಹಾ ನಾನು ಅತ್ತೆ ಹೇಳ್ದಂಗೆ ಕೇಳ್ಬೇಕು, ಅದು ಬಿಟ್ಬಿಟ್ಟು ನಾನು ಇವಳು ಹೇಳ್ದಂಗೆ ಕೇಳ್ಕೊಂಡು ಇವಳು ಇವಳು ಕರ್ದಿತ್ತಕ್ಕೆಲ್ಲನ ಕೂಲಿ ಹೋಗ್ಬೇಕಂತೆ, ಕೂಲಿ ದುಡ್ಡೆಲ್ಲನ ಇವಳ ಕೈಗೆ ತಂದು ಕೊಡ್ಬೇಕಂತೆ. ಹಾ ಇಂತಳ್ನ ನಾನೇ ಮನೆಗೆ ಸೇರ್ಸನಿ? ಎಂದ್ಗೂ ಇಲ್ಲ. ಇವಳನ್ನ ನಮ್ಮ ಮನೆಗೆ ಬಿಡ್ಕಮಲ್ಲ, ಹೋಗ್ತಾ ಇರ್ಲೇಳು, ಎಲ್ಗಾದ್ರೂ ಹೋಗ್ಲೇಳು, ನನ್ಗೇನಾಗ್ಬೇಕಾಗೈತಿ, ಈ ಮನೆಗಂತೂ ಇವಳಿಗೆ ಜಾಗ ಇಲ್ಲ. ನೋಡ್ ಬಾನು ಅಕ್ಕ, ನಮ್ಮ ಅತ್ತೆ ಹೇಳ್ದಂಗೆ ಕೇಳ್ಬೇಕಂತೆ, ಈ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಾನು ಮನೆ ಮನೆ ಅಲಿಬೇಕಾಗುತ್ತೆ, ಮುದ್ದೆ ಕೊಡ್ರಿ, ಸಾರ್ ಕೊಡ್ರಿ, ಅನ್ನ ಕೊಡ್ರಿ ಅಂತಾನ. ಹಾ ನಾನು ಹೆಂಗಾತ್ಲಾಗೆ ಕೂಲಿ ಹೋಗಿ ದುಡ್ಕೊಂಡ್ ತಿಂತಾ ಇದೀನಿ, ಅದನ್ನ ನೋಡಿ ಸಂತೋಷ ಪಡೋದ್ ಬಿಟ್ಟು ನೋಡ್ದ ಹೆಂಗ್ ನಿಂತೈತಿ. ಈಗೇನಾನ ಜಾಗ ಬಿಡ್ಲಿಲ್ಲ ಅಂತಂದ್ರೆ ಏನು ಇಲ್ಲ, ನಿನ್ ಕೈ ಮುರಿದ್ ಬಿಡ್ತೀನಿ ನೋಡು.
ಮುರಿಯ ನೋಡೋಣ, ಕೈ ಮುರಿತಾಳಂತೆ ಕೈಯ. ಓಹೋ, ನೀನ್ ಎದುರಿಸ್ತಾ ಇಡ್ಕೇನೆ, ನಾನೇನು ಎದ್ರಕಂಡ್ ಸುಮ್ನಾಗ್ತೀನಿ ಅನ್ಕೊಂಡಿದ್ಯಾ? ಹಾ, ಈ ಗಯ್ಯಾಳಿ ಗಂಗಿ ಅಂತಂದ್ರೆ ಏನು ಅನ್ಕೊಂಡಿದ್ಯಾ ಅತ್ತೆ? ಈಗ ತೋರಿಸ್ತೀನಿ ನೋಡು. ಹಾ, ಅಯ್ಯಪ್ಪ, ಓತು ಓತು, ಕೈ ಬಿಡಿ, ಕೈ ಯಾಕೆ ಉರ್ ಮಾಡ್ತಾ ಇದ್ಯಾ ನಂದು ಹಿಡ್ಕೊಂಡು? ಏಯ್ ಗಂಗಿ, ಕೈ ಬಿಡ್ತೀಯೋ ಇಲ್ವೋ ಈಗ? ಬಿಡ್ದಿಲ್ಲ ಅಂತಂದ್ರೆ ನೋಡು, ನಿನ್ನ ಕಾಲಕ್ ಜಾಡ್ಸ್ ಒದಿತೀನಿ. ಆ ವಾದಿ ನೋಡೋಣ, ಕಾಲಾಗೆ ಕಾಲಾಗ ಏನಾದ್ರೂ ಹೋದ್ರೆ ಕಾಲುನು ಮುರಿದಿಟ್ಬಿಡ್ತೀನಿ. ಹಾ, ಸುಮ್ನೆ ಜಾಗ ಬಿಟ್ರೆ ನ- ಸರಿ, ಇಲ್ಲಾಂದ್ರೆ ಏನು ಇಲ್ಲ ನೋಡು, ಈ ಕೈ ಹಂಗೇನೆ ಮುರಿದಿಟ್ಬಿಡ್ತೀನಿ. ಅಯ್ಯೋ ಸಾಕಮ್ಮ, ನಿಮ್ದು ಕೈ ಮುರ್ದೆ ಹಾಕ್ಬಿಡ್ತಾಳೆ ಅಷ್ಟೇ. ಸುಮ್ನೆ ಯಾಕೆ ಕೈ ಕಾಲು ಮುರಿಸ್ಕೊಂಡು ಮೂಲೆಯಲ್ಲಿ ಕೂತ್ಕೋತೀಯ? ಸುಮ್ನೆ ಜಾಗ ಬಿಡು. ಹಾ, ಆ ಗಂಗಿ ಏನು ಸಾಮಾನ್ಯ ಇದ್ದಾಳಲ್ಲ, ನೀನ್ ಎದುರಿಸಿದ ತಕ್ಷಣ ಎದ್ರಕೊಂಡು ಹೋಗ್ಲಿಕ್ಕೆ. ಸುಮ್ನೆ ಜಾಗ ಬಿಡು ಸಾಕಮ್ಮ. ಅಯ್ಯೋ ಬಿಡೆ ಮನೆಯಾಳಿ, ಮನೆಯಾಳಿ ಲೌಡಿ, ಕೈ ಬಿಡ್ತೀಯ ಇಲ್ವೇ? ನನ್ ಕೈಯ ಉರುಮಟ್ಟಿಕ್ಕಿಯೇನೆ? ಅಯ್ಯೋ ಅಂದೆ ಅಲ್ಲ, ಕಾಲುನು ಅಷ್ಟೇನೆ. ಹಾ, ಕಾಲುನು ಮುರಿದ್ ಬಿಡ್ತೀನಿ ಇವಾಗ, ಸುಮ್ನೆ ಹೋದ್ರೆ ಸರಿ ಅತ್ಲಾಗೆ. ಬಾನು ಅಕ್ಕ, ನೀನೊಂದ್ ಸ್ವಲ್ಪ ಈ ಕಡೆಗೆ ಬಾ, ಇಲ್ಲಿ ಹೇಳ್ತೀನಿ. ಯಾಕೆ ಗಂಗಿ? ಈ ಕಡೆಗೆ ಬಾ, ಯಾಕೆ ಅಂತ ಆಮೇಲೆ ಗೊತ್ತಾಗುತ್ತೆ. ಅಯ್ಯಯ್ಯಪ್ಪ, ಇದೇನೇ ಇದು, ಕತ್ತೆ ಒದ್ದಂಗೆ ಒದ್ಬಿಟ್ಲು. ಅಯ್ಯೋ ಲೇ ಗಂಗೆ, ನೀನೇನ್ ಮನುಷ್ಯನ ದನನೇ ಹಿಂಗ್ ದುಕ್ಕಿದ್ಯಾ ನನ್ ಕೈ ಹಿಡ್ಕೊಂಡು? ಈಗೇನು ದನಾನೇ ಅಂತ? ಹಾ, ನನಗೇನು ಬೇಜಾರೇನು ಇಲ್ಲ. ನಾನ್ ಕಿ- ನಾನು ಹೇಳಿದ ತಕ್ಷಣ ನಾ ಜಾಗ ಬಿಡ್ಬೇಕಾಗಿತ್ತು, ಯಾಕೆ ಬಿಡ್ಲಿಲ್ಲ? ಅದಕ್ಕೆ ಮತ್ತೀಗ ಅನುಭವಿಸು ಈಗ. ಹೇ ಗಂಗಿ, ನಿನ್ಗೇನ್ ಮಾನ ಮರ್ಯಾದಿಲ್ವೇನಿ? ನನ್ನ ಕೈನೇ ತಿರುಗ್ಸಿಕ್ತೇನಿ? ನಿನ್ ಕೈನು ತಿರುಗ್ಸದೆ, ನಿನ್ ಮಗನ ಕೈನು ತಿರುಗ್ಸದೆ. ಹಾ, ಅವನೇನಾದ್ರೂ ನನ್ನ ಹಿಂಗೇನೆ ಒದ್ಯಾಕ್ ಬಂದ್ರೆ. ಸಾಕಮ್ಮ ನೋಡು, ಸುಮ್ನೆ ಯಾಕೆ ಜಾಗ ಬಿಟ್ಟಿದ್ರೆ? ಹಾ, ನಿನ್ ಕೈ ನೋವಾಗದೆ ತಪ್ಪಿತ್ತಾ? ನೋಡು, ಸುಮ್ನೆ ಕೈ ನೋವು ಮಾಡ್ಕೊಂಡೆ ಈಗ. ಅಯ್ಯೋ, ಹೆಂಗ ಹೊತ್ಲಾಗೆ ಮನೆ ಬಿಟ್ಟು ತೊಲಗಿಳು ಅಂತ ನಾ ತಿಳ್ಕೊಂಡಿದ್ದೆ, ಆದ್ರೆ ತೊಲಗ್ಲಿಲ್ಲ ಪೀಡೆ. ತಿರ್ಗಾ ಬಂದು ನನಗೆ ಕಾಟ ಕೊಡ್ತೈತಿ. ಹಾ, ಅಡ್ಗೆ ಮಾಡ್ತೀನಿ, ಉಂಡು ಹೋಗ್ಬೇಕು ಕೂಲಿನ. ಹಾ, ಸುಮ್ನೆ ಆಮೇಲೆ ಕೈ ನೋವು ಕಾಲ್ ನೋವು ಅಂತೇಳಿ ನೆಪ ಮಾಡ್ಕೊಂಡು ಕುಕ್ಕಮಂಗಿಲ್ಲ ಮಂತಾಗೆ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.